ಇವತ್ತು ಸಿರಾ ನಗರದಲ್ಲಿ ನಡೀತಾ ಇದೆ. ಶಿರಾ ತಾಲೂಕು ಡ್ರೈವರ್ಗಳು ಮತ್ತು ಕ್ಲೀನರ್ಗಳ ಸಂಘ ಮತ್ತು ಕಚೇರಿಯನ್ನ ಇವತ್ತು ನಾನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ. ನಾನು ಯಾವತ್ತೂ ಕೂಡ ಈ ಸಂಘ ಅವಶ್ಯಕತೆ ಇದೆ, ಇವ್ರನ್ನ ಸಂಘಟಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ವಿಚಾರನ ನಾನು ಶೇಖರ್ ಅವರು ಅನೇಕ ಸಾರಿ ಮಾತಾಡಿದ್ವಿ. ಇಲ್ಲಿ ಲೈಸೆನ್ಸ್ ಇಲ್ಲದೆ ಓಡಾಡ್ತಕ್ಕಂಥದ್ದು ಜಾಸ್ತಿ ಇದೆ. ಅದು ಟೂ ವೀಲರ್ ಇರಲಿ, ಫೋರ್ ವೀಲರ್ ಇರಲಿ, ಯಾವುದೇ ಇರಲಿ, ಲೈಸೆನ್ಸ್ ಇಲ್ಲದೆ ಓಡಾಡ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಎಲ್ರಿಗೂ ಲೈಸೆನ್ಸ್ ಕೊಡಬೇಕು ಅಂತಂದಾಗ ಪ್ರಾಥಮಿಕವಾಗಿ ಲರ್ನಿಂಗ್ ಲೈಸೆನ್ಸ್ ಆಗಬೇಕು, ಅದಾದ ಮೇಲೆ ಬೇರೆ ಪರ್ಮನೆಂಟ್ ಲೈಸೆನ್ಸ್ ಬೇಕು, ಹೆವಿ ಲೈಸೆನ್ಸ್ ಬೇಕು, ಇದೆಲ್ಲದೂ ಕೂಡ ಇದೆ. ಇದು ಮಾಡಿಸೋದ್ರ ಬಗ್ಗೆ ಯಾರಾದರೂ ಕೂಡ ಸ್ವತಂತ್ರವಾಗಿ ಒಬ್ಬೊಬ್ಬರೇ ಹೋಗಿ ಮಾಡಿಸೋದು ಕಷ್ಟ ಆಗುತ್ತದೆ. ಸೊ ಆ ಕಾರಣಕ್ಕೋಸ್ಕರ ಒಂದು ಸಂಘಟನೆ ಬೇಕಾಗಿತ್ತು. ಬಹುಶಃ ನಾವು ಅನುಶೇಖರ್ಗೂ ಸುಮಾರು 2 ವರ್ಷದಿಂದಲೇ ಇದನ್ನೆಲ್ಲ ಮಾತಾಡಿದ್ವಿ. ಆದರೂ ಕೂಡ ಇವತ್ತು ಅದು ಕೈಗೂಡ್ದಂಗಾಗಿದೆ. ಇವತ್ತು ಒಂದು ಸಂಘಟನೆ ಅಂತಕ್ಕಂಥ ಇರ್ತಕ್ಕಂಥದ್ದು, ಆ ಸಂಘಟನೆಯಲ್ಲಿ ನೀವೆಲ್ಲರೂ ಕೂಡ 100 ಜನ ಇದ್ರು, 150 ಜನ ಇದ್ರು, 400 ಜನ ಇದ್ರು, ಏನೂ ಗೊತ್ತಿಲ್ಲ, ಅದೆಷ್ಟೇ ಜನ ಇದ್ರು ಕೂಡ ಡ್ರೈವರ್ಗಳು ಒಂದಾಗಿರ್ಬೇಕು. ಅದನ್ನು ಈಗಾಗಲೇ ಮಾತಾಡಬೇಕಾದಾಗ ಎಲ್ಲರೂ ಹೇಳಿದ್ದಾರೆ. ಯಾವತ್ತೂ ಕೂಡ ನೀವು ಒಂದು ಯೋಚನೆ ಮಾಡಬೇಕು, ಅಪ್ಪಿ ತಪ್ಪಿನ ಸಹಿತ ತಪ್ಪು ಮಾಡಕ್ಕೆ ಹೋಗಬೇಡಿ. ನೀವು ಎಲ್ಲ ಒಂದು ಕಡೆಗೆ ಲೈಸೆನ್ಸ್ ಇಲ್ಲದೆ ಓಡಿಸ್ತಕ್ಕಂಥದ್ದು, ಲೈಸೆನ್ಸ್ ಇಲ್ಲದೆ ಓಡಿಸಿದಾಗ ನಿಮಗೂ ತೊಂದರೆ, ಮತ್ತು ಏನಾದರೂ ಕೂಡ ಅಪಘಾತ ಆದರೆ ಆಗ ಅನಾಹುತ ಆಗ್ತದಲ್ಲ, ಅನಾಹುತ ಆದಂಥ ಸಂದರ್ಭದಲ್ಲೂ ಕೂಡ ಅದಕ್ಕೂ ಕೂಡ ಅಲ್ಲಿ ಅನಾಹುತ ಆದಂಥ ಸಂದರ್ಭದಲ್ಲೂ ಕೂಡ ಅವ್ರಿಗೂ ಕೂಡ ತೊಂದರೆ ಆಗ್ತದೆ. ಸೊ ಹಾಗಾಗಿ ಲೈಸೆನ್ಸ್ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಅದಕ್ಕೆ ಗಾಡಿಗೆ ಇರಬೇಕಾಗಿರ್ತಕ್ಕಂಥ ಎಲ್ಲ ನಿಯಮಗಳು, ಎಲ್ಲ ಡಿಸಿಪ್ಲಿನ್ನು ಕೂಡ ಇರಬೇಕಾಗ್ತದೆ. ಅದನ್ನು ನೀವು ಅನುಸರಿಸಬೇಕು, ಅದನ್ನು ಫಾಲೋ ಮಾಡಬೇಕು ಅಂತೇಳಿ. ಬಹುಶಃ ನನಗೆಲ್ಲ ಒಂದು ಕಡೆಗೆ ಇವತ್ತು ನೀವು ಹೇಳ್ತಾ ಇರ್ತಕ್ಕಂಥದ್ದು ಈಗ ಒಂದು ಎಲ್ಲ ಒಂದು ಕಡೆಗೆ ಟ್ರಕ್ ಟರ್ಮಿನಲ್ ಇರಬೇಕು ಅಂತಕ್ಕಂಥದ್ದು. ಇದು ಟ್ರಕ್ ಟರ್ಮಿನಲ್ ಮಾಡೋದಕ್ಕೆ ಬೇಕು ಅನ್ನೋದ್ರ ಬಗ್ಗೆ, ಎಲ್ಲಿ ಮಾಡಬೇಕು ಅನ್ನೋದ್ರ ಬಗ್ಗೆ ನೀವು ಸ್ವಲ್ಪ ಯೋಚನೆ ಮಾಡಿ. ನೀವು ಒಂದು ಸಂಘಟನೆ ಮಾಡಿದಿರಿ, ನೀವು 4-6 ಮೀಟಿಂಗ್ಗಳು ಮಾಡಿ. ನಮಗೆ ಒಂದು ಇಲ್ಲಿ ಟ್ರಕ್ ಟರ್ಮಿನಲ್ ಮಾಡಬೇಕು ಅಂತಂದರೆ ಯಾವ ಪ್ರಮಾಣದಲ್ಲಿರಬೇಕು, ಹೇಗಿರಬೇಕು, ಎಷ್ಟು ದೊಡ್ಡದಿರಬೇಕು ಅಂತಕ್ಕಂಥದ್ರ ಬಗ್ಗೆನೂ ಕೂಡ ನಾವು ಕೂತು ಯೋಚನೆ ಮಾಡೋಣ. ಇದೆಲ್ಲದಕ್ಕೂ ಕೂಡ ಪೊಲೀಸರು ಸಹಾಯ ಬೇಕಾಗ್ತದೆ, ಸಲಹೆ ಬೇಕಾಗ್ತದೆ. ಅವ್ರ ಮಾರ್ಗದರ್ಶನದಲ್ಲಿ ಕೂತ್ಕೊಂಡು ನೀವೆಲ್ಲರೂ ಕೂಡ ಮಾತಾಡಿ. ನೀವು ಕೂತ್ಕೊಂಡಾಗ ನಾನು ಭಾಗಿಯಾಗ್ತೀನಿ ಅದಕ್ಕೆ. ಆ ವಿಚಾರದಲ್ಲಿ ನನಗೆ ಇಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಶಿರಾದಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಎಷ್ಟಾಗಿದೆ ಅಂತ ಹೇಳಿದ್ರೆ, ಬಹುಶಃ ಇವತ್ತು ನಾವ್ಯಾರು ಕೂಡ ನಿರೀಕ್ಷೆ ಮಾಡದೇ ಇರ್ತಾರೋ ಅಷ್ಟು. ಇವತ್ತು ಎಷ್ಟು ಎಷ್ಟು ಎಕರೆ ಇದೆ ನಮ್ಮ ಹತ್ರ ಅಂತ ಹೇಳಿದ್ರೆ 5,000 ಎಕರೆ ಇದೆ. ಬಹುಶಃ ಕರ್ನಾಟಕದಲ್ಲಿ ಯಾವ್ದಾರ ತಾಲೂಕಲ್ಲಿ 5,000 ಎಕರೆ ಇಂಡಸ್ಟ್ರಿಯಲ್ ಏರಿಯಾ ಜಾಗ ಇದೆ ಅಂತ ಹೇಳಿದ್ರೆ ಬಹುಶಃ ಸಿರಾ ಒಂದು ಬಿಟ್ಟರೆ ಬೇರೆ ಇನ್ನೆಲ್ಲೂ ಇರಕ್ಕೆ ಸಾಧ್ಯ ಇಲ್ಲ. ಈ ಕಳ್ಳಂಬೆಳ್ಳ ಮತ್ತು ಸುತ್ತಮುತ್ತ ಅಲ್ಲಿ 3,000ಕ್ಕೂ ಎಕರೆ ಅಕ್ವಿಸಿಷನ್ ಆಗಿದೆ. ಈಗಾಗಲೇ ರೈತರೆಲ್ಲರೂ ಕೂಡ ದುಡ್ಡು ತಗೊಂಡಿದ್ದಾರೆ. ರೈತರಿಗೆ 30 ಲಕ್ಷ ಬೆಲೆ ಬಾಳ್ತಕ್ಕಂಥದ್ದು 40 ಲಕ್ಷ ಕೊಡ್ತಿದ್ದೀನಿ, 40 ಲಕ್ಷದ 50 ಲಕ್ಷ ಕೊಡ್ತಿದ್ದೀನಿ, ಎಲ್ಲಿವರೆಗೂ ಕೊಡ್ಸಿದ್ದೀನಿ 1 ಕೋಟಿವರೆಗೂ ಕೂಡ ಕೊಡಿಸಿದ್ದೀನಿ. ಹಾಗಾಗಿ ಇವತ್ತೆಲ್ಲರೂ ಕೂಡ ರೈತರು ಕೂಡ ಮುಂದೆ ಬರ್ತಾರೆ. ಅಂದರೆ ರೈತರಿಂದ ಜಮೀನು ಕಿತ್ಕೋಬೇಕು ಅಂತಕ್ಕಂಥದ್ದಲ್ಲ, ಎಲ್ಲೋ ಒಂದು ಕಡೆಗೆ ಒಂದು ಪ್ರದೇಶ ಅಭಿವೃದ್ಧಿ ಆಗಬೇಕಾದಾಗ ಕೈಗಾರಿಕೆಗಳು ಬರಬೇಕಾಗ್ತದೆ. ಕೈಗಾರಿಕೆಗಳು ಬಂದಾಗಲೇ ಉದ್ಯೋಗಗಳು ಸೃಷ್ಟಿಯಾಗ್ತಕ್ಕಂಥದ್ದು, ಆರ್ಥಿಕವಾಗಿರ್ತಕ್ಕಂಥ ಚಟುವಟಿಕೆಗಳನ್ನು ನಡೀತಕ್ಕಂಥದ್ದು ಮತ್ತು ಪ್ರದೇಶಗಳು ಕೂಡ ಅಭಿವೃದ್ಧಿ ಆಗ್ತಕ್ಕಂಥದ್ದು ಆ ಸಂದರ್ಭದಲ್ಲಿ ಮಾತ್ರ. ಹಾಗಾಗಿ ಸಿರಾದಲ್ಲಿ ನಗರದಲ್ಲೇ 2,000 ಎಕರೆ, 2,050 ಎಕರೆ ಜಮೀನನ್ನು ನಾನು ಅಕ್ವೈರ್ ಮಾಡಿಸ್ದೆ. ಅಕ್ವೈರ್ ಮಾಡಿಸಿದಾಗ ನನಗೆ ಭಾಳ ಜನ ಈ ರಾಮು ಇದನ್ನಲ್ಲ, ಇವನು ಡೇಂಜರ್ ಪಾರ್ಟಿ ಇವನು, ಇವರೆಲ್ಲ ಸೇರ್ಕೊಂಡು ನಾವು ದೇವೇಗೌಡ ಕರ್ಕೊಂಬಂದು ನಿಮ್ಮ ಸೋಲಿಸ್ಬಿಡ್ತೀವಿ ಅಂತ ಹೇಳಿ ನನಗೆ ಬಂದು ಎಲ್ಲ ಭಯ ಇಟ್ಟರು. ಆವಾಗ 4,000 ಎಕರೆ ಇದ್ದಿದ್ದನ್ನ 2,000 ಎಕರೆಗೆ ಇಳಿಸ್ದೆ. 2,000 ಎಕರೆ ಬಿಟ್ಬಿಟ್ಟು ಇನ್ನು 2,000 ಎಕರೆಗೆ ಇಳಿಸ್ದೆ. ಬಹುಶಃ ಅಲ್ಲ, ಈಗ ಏನಾಗುತ್ತೆ ಅಂದ್ರೆ ಇದೆಲ್ಲ ರಾಜಕೀಯದಲ್ಲಿ ನಡೀತದೆ. ಆದ್ರೂ ಏನೇ ಮಾಡಿದ್ರು ಕೂಡ ನಾನು ಎಷ್ಟು ಬುದ್ಧಿವಂತನ ಮಾಡಿದೆ ಅಂದ್ರೆ 4,000 ಎಕರೆ ಬಿಟ್ಟಿದ್ದೀನಿ ಅಂತ ಹೇಳಿ 2,000 ಎಕರೆ ಇಟ್ಟು 2,000 ಎಕರೆ ಮಾಡಿದ್ವಿ. ನಾನು ಏನ್ ಬಿಟ್ಟಿದ್ದೀನಿ ಏನ್ ಇಟ್ಕೊಂಡಿದ್ದೀನಿ ಅಂತೆಲ್ಲ ಅವ್ರು ಯಾರಿಗೂ ಗೊತ್ತಾಗ್ಲಿಲ್ಲ. ಹಾಗಾಗಿ ಕೈಗಾರಿಕೆಗಳು ಇವಾಗ ಇಲ್ಲಿ ಬರ್ತಾ ಇರ್ತಕ್ಕಂಥದ್ದು. ಬಹುಶಃ ಒಂದು ಮಾತನ್ನು ಹೇಳ್ತೀನಿ, ನಾನು ಹೆಚ್ಚು ಮಾತಾಡಕ್ ಹೋಗೋದಿಲ್ಲ. ಈಗ ರೈಲ್ವೆ ಕೆಲಸ ಈಗ ತುಮಕೂರಿಂದ ಸಿರಾ ಗಡಿವರೆಗೂ, ಅಂದ್ರೆ ಎಲ್ಲಿ ತಾವರೆಕೆರೆ ಪಕ್ಕದವರೆಗೂ ಕೂಡ ಲ್ಯಾಂಡ್ ಎಲ್ಲ ಅಕ್ವೈರ್ ಆಗಿದೆ. ಸುಮಾರು 450 ಕೋಟಿಗೂ ಹೆಚ್ಚು ಹಣವನ್ನು ಖರ್ಚು ಮಾಡಿ ಈಗ ಭೂಮಿ ಅಕ್ವೈರ್ ಆಗಿದೆ. ಯಾವ ರೈತರು ಕೂಡ ನಮಗೆ 1 ರೂಪಾಯಿ ಕಮ್ಮಿ ಆಯಿತು ಅಂತ ಯಾರಿಗೂ ಹೇಳಲಿಲ್ಲ. ಆ ರೀತಿಯಾಗಿ ಹಣವನ್ನು ಕೊಡಿಸೋಂಥ ಕೆಲಸವನ್ನು ಮಾಡಿ, ಯಾಕಂದ್ರೆ ನನ್ನ ಆದ್ಯತೆ ಯಾವಾಗಲೂ ರೈತರೇ, ರೈತರಿಗೆ ಸಹಾಯ ಆಗಬೇಕು, ಅವ್ರಿಗೆ ತೊಂದರೆ ಇಲ್ಲದಂತೆ ಇವತ್ತು ಜಮೀನನ್ನ ಅಕ್ವೈರ್ ಮಾಡಿದ್ವಿ. ಈಗ ಅಲ್ಲೇ ರೈಲ್ವೆ ಕೆಲಸ ಪ್ರಾರಂಭ ಆಗಿದೆ. ಈಗ ನಾಳೆ ಬರೋ ಶುಕ್ರವಾರ ರೈಲ್ವೆದು ಒಂದು ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನನಗೀಗ ಒಂದು ಗಂಟೆ ಮುಂಚೆ ಸೋಮಣ್ಣನು ಕೂಡ ರೈಲ್ವೆ ಮಂತ್ರಿಗಳು ನನಗೆ ಮಾತಾಡಿ ಒಂದು ಕಾರ್ಯಕ್ರಮ ಮಾಡೋಣ ಅಂತೇಳಿ ಹೇಳಿ ಕೇಳಿದ್ರು. ಆಯಿತು, ಒಂದು ವಾರದಲ್ಲಿ ಮಾಡೋಣ ಅಂತ ಹೇಳಿದ್ದೀನಿ. ನಾಳೆ ನಾನು ಅವರಿಬ್ಬರು ಕೂಡ ತಿಪಟೂರಿನಲ್ಲಿ ಭೇಟಿ ಆಗ್ತೀವಿ. ಸೊ ಹಾಗಾಗಿ ಇನ್ನೊಂದು 10-15 ದಿವಸ ರೈಲ್ವೆ ಕೆಲಸನೂ ಕೂಡ ಅಧಿಕೃತವಾಗಿ ಶಂಕುಸ್ಥಾಪನೆ ಮಾಡಿ ಕೆಲಸನೂ ಕೂಡ ಪ್ರಾರಂಭ ಆಗ್ತದೆ. ನಾನು ಯಾಕೆ ಇದೆಲ್ಲ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಇನ್ನು ಮುಂದೆ ಕರ್ನಾಟಕದ ಭೂಪಟದಲ್ಲಿ ಸಿರಾ ಒಂದು ಗುರುತಿಸ್ತಕ್ಕಂಥ ಒಂದು ಚಿತ್ರ ಆಗ್ತದೆ. ರೈಲ್ವೆ ಎಲ್ಲೆಲ್ಲಿ ಬರ್ತದೆ ಅಂದರೆ, ಜೋಗಿಹಳ್ಳಿ ಹತ್ರ ಒಂದು ರೈಲ್ವೆ ಸ್ಟೇಷನ್ ಬರುತ್ತೆ, ಚಿಕ್ಕನಹಳ್ಳಿ ಹತ್ರ ಒಂದು ಬರ್ತದೆ, ಸಿರಾದಲ್ಲಿ ಒಂದು ಬರುತ್ತೆ, ಎಲ್ಲಿ ತಾಲೂಕು ಆಫೀಸ್ ಪಕ್ಕದಲ್ಲಿ, ಮತ್ತು ತಾವರೆಕೆರೆಯಲ್ಲಿ. ತಾವರೆಕೆರೆಯಲ್ಲಿ ಒಂದು ಜಂಕ್ಷನ್ ಆಗ್ತದೆ. ಜಂಕ್ಷನ್ ಅಂತಂದ್ರೆ ಹೆಂಗೆ ಅಂತ ಹೇಳಿದ್ರೆ, ಎಲ್ಲಿಂದ ಬಂದರೂ ಕೂಡ ಲಾರಿಗಳು ಇದು ರೈಲ್ಗಳು ಬಂದರೂ ಕೂಡ ನಿಂತು ಹೋಗೋದಕ್ಕೆ ಒಂದು ಜಂಕ್ಷನ್ ಅಂತ ಮಾಡ್ತಾರೆ. ಆ ಜಂಕ್ಷನ್ ಮಾಡಬೇಕು ಅಂತೇಳಿ ಕೂಡ ಯೋಚನೆ ಮಾಡಿದ್ವಿ. ಅಂದ್ರೆ ಇದೆಲ್ಲದೂ ಕೂಡ ಏನಾಗುತ್ತೆ ಅಂದ್ರೆ, ಇನ್ನು ಮುಂದೆ ಅವಶ್ಯಕತೆ ಸಿರಾದಲ್ಲಿ ಡ್ರೈವರ್ಗಳ ಅವಶ್ಯಕತೆ ಜಾಸ್ತಿ ಆಗ್ತದೆ. ಡ್ರೈವರ್ಗಳು ಬೇಕಾಗ್ತಾರೆ, ಇರ್ತಕ್ಕಂಥ ಡ್ರೈವರ್ಗಳಿಗೆ ಕೆಲಸ ಸಿಗ್ತದೆ. ಸೊ ಹಾಗಾಗಿ ಡ್ರೈವರ್ ಕೆಲಸ ಹೆಂಗಪ್ಪ ಅಂತ ಹೇಳಿದ್ರೆ, ಈಗ ಶೇಖರ್ ಹೇಳಿದ್ರು, ನೀವು ಡ್ರೈವರ್ ಕೆಲಸ ಎಲ್ಲ ಒಂದ್ ಕಡೆಗೆ ಈ ಪಾಷ ಹೇಳ್ದ, ಈಗ ಕಲ್ಕತ್ತಾಕ್ಕೆ ಹೋಗ್ತೀವಿ, ಒರಿಸ್ಸಾಕ್ ಹೋಗ್ತೀವಿ ಅಂತೇಳಿ ನೀವೇನು ಧೈರ್ಯವಾಗಿ ಹೋಗ್ತೀರಿ. ಹೋಗ್ಬೇಕಾದಾಗ ನಿನ್ನ ಹೆಂಡತಿ ಮಕ್ಕಳು ಕಣ್ಣಾಗ ನೀರ್ ಹಾಕ್ತಿರ್ತಾರೆ, ಹೆಂಡತಿ ಮಕ್ಕಳು ಕಣ್ಣಾಗ ನೀರ್ ಹಾಕ್ತಾರೆ. ಅಂದ್ರೆ ಎಲ್ಲೋ ಒಂದು ಕಡೆಗೆ ಯಾವುದೇ ತೊಂದರೆ ಇದ್ದಲ್ಲೇನೆ ನಮ್ಮ ಯಜಮಾನರು ವಾಪಸ್ ಬರಲಿ ಅಂತಕ್ಕಂಥದ್ದು. ನೀವು ವಾಪಸ್ ಬರೋವರೆಗೂ 8 ದಿವ್ಸಕ್ಕೆ ಬರ್ತಿರೋ, 10 ದಿವ್ಸಕ್ಕೆ ಬರ್ತಿರೋ, 15 ದಿವ್ಸಕ್ಕೆ ಬರ್ತಿರೋ, ಅಲ್ಲಿವರೆಗೂ ಕೂಡ ತಿಂದಿದ್ದ ಕೂಳು ಅವ್ರಿಗೆ ಮೈಗೆ ಹತ್ತೋದಿಲ್ಲ. ಆ ರೀತಿಯಾಗಿರ್ತದೆ.